Hi guys, welcome to my channel Padmashree helpful. ಇವತ್ತು ಸಮ್ಮರ್ ಸ್ಪೆಷಲ್ ವೆಯ್ಟ್ ಲಾಸ್ ಡ್ರಿಂಕ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಡ್ರಿಂಕ್ನ ಬಳಸೋದ್ರಿಂದ ಬಾಡಿ ತಂಪಾಗಿರುತ್ತೆ, ಹಾಗೆ ಫಾಸ್ಟಾಗಿ ವೆಯ್ಟ್ ರೆಡ್ಯೂಸ್ ಆಗೋಗುತ್ತೆ, ಹಾಗೆ ಹೈ ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಆಗುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಇದೆಲ್ಲದ್ರ ಜೊತೆ ನಮ್ಮ ಬಾಡಿಗೆ ವೈಟಮಿನ್ಸ್, ಮಿನರಲ್ಸ್ ಎಲ್ಲ ಸಮೃದ್ಧಿಯಾಗಿ ಸಿಗುತ್ತೆ. ಡ್ರಿಂಕಲ್ಲಿ ಗ್ರೇಟ್ ಸೋರ್ಸ್ ಆಫ್ ಎಲೆಕ್ಟ್ರೋಲೈಟ್ಸ್ ಇರುತ್ತೆ. ಇದನ್ನು ನಾವು ಪ್ರತಿದಿನ ಕುಡಿಯೋದ್ರಿಂದ ಆ್ಯಕ್ನಿ, ಪಿಂಪಲ್ ಮಾರ್ಕ್ಸ್ ಏನಿದೆ ಅದೆಲ್ಲನೂ ಕ್ಲಿಯರ್ ಆಗುತ್ತೆ, ಹಾಗೆ ಸ್ಕಿನ್ ಕೂಡ ಬ್ರೈಟ್ ಆಗುತ್ತೆ. ಇದ್ರ ಜೊತೆ ಡೈಜೆಷನ್ ಸಿಸ್ಟಮ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗೆ ಮಲಬದ್ಧತೆಯಿಂದ ಬಳಲ್ತಾ ಇರೋರಿಗೆ ಈ ಡ್ರಿಂಕ್ ಎತ್ತಿದ ಕೈ ಅಂತಲೇ ಹೇಳಬಹುದು. ಇಷ್ಟೆಲ್ಲ ಪ್ರಾಬ್ಲಮ್ಗೆ ಈ ಒಂದು ಡ್ರಿಂಕಿಂದನೇ ಸೊಲ್ಯೂಷನ್ ಇದೆ. ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಂಬರೋಣ ಬನ್ನಿ ಗೈಸ್. ಮೇನ್ ಮೊದಲನೇದಾಗಿ ಕೊಕೊನಟ್ ವಾಟರ್ಸ್ ಬೇಕಾಗುತ್ತೆ. ನೀವು 300 ml ಅಷ್ಟು ಕೊಕೊನಟ್ ವಾಟರ್ ಬರೋ ಥರ ಕೊಕೊನಟ್ ಆದರೂ ತೊಗೊಬಹುದು, ಇಲ್ಲ 2 ಕೊಕೊನಟ್ಸ್ ಆದರೂ ಯೂಸ್ ಮಾಡ್ಕೊಬಹುದು. ಸ್ಮಾಲ್ ಕೊಕೊನಟ್ಸ್ ಆದರೆ 2 ಯೂಸ್ ಮಾಡ್ಕೊಬಹುದು. ಆದರೆ ಇದು ಪೇಪರ್ ಗಂಜಿ ಇರಬೇಕು, ಇಲ್ಲಾಂದರೆ ಜಸ್ಟ್ ವಾಟರ್ ಆಗಿರಬೇಕು. Next ingredients chia seeds. ಇದನ್ನು ನೀವು ನೈಟೇ ವಾಟ್ರಲ್ಲಿ ಸೋಕ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ನೀವು ಕೊಕೊನಟ್ ವಾಟ್ರಲ್ಲೇ ಈ ಸೀಡ್ಸ್ನ ಸೋಕ್ ಮಾಡ್ಕೊಬೇಕಾಗತ್ತೆ. ಒಂದು half tea spoon chia seeds ಹಾಕ್ಕೊಂಡ್ರೆ ಸಾಕು. ಈ ಸೀಡ್ಸ್ನ ಬಳಸೋದ್ರಿಂದ ಮಲಬದ್ಧತೆ ಏನಿದೆಯೋ ನಿಮಗೆ ಅದೆಲ್ಲ ಕ್ಲಿಯರ್ ಆಗುತ್ತೆ, ಡೈಜೆಷನ್ ಪವರ್ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. Next ingredients lemon. Lemon ನಾವು ಹೇಗೆ ಯೂಸ್ ಮಾಡಿದರೂ fat loss ಆಗುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತು. ಹಾಗೆ ಲೆಮನಲ್ಲಿ ರಿಚ್ ಆಫ್ ವೈಟಮಿನ್ ಸಿ ಇರೋದ್ರಿಂದ ಸ್ಕಿನ್ ಕೂಡ ಕ್ಲಿಯರ್ ಆಗುತ್ತೆ, ಬ್ರೈಟ್ ಆಗುತ್ತೆ, ಓವರಾಲ್ ಬಾಡಿ ಫ್ಯಾಟ್ ಕೂಡ ರೆಡ್ಯೂಸ್ ಆಗೋಗುತ್ತೆ. ಅಷ್ಟೇ, ಒಂದು ಗ್ಲಾಸಲ್ಲಿ ಕೊಕೊನಟ್ ವಾಟರ್ ಹಾಕಿ ಅದಕ್ಕೆ half tea spoon chia seeds ಹಾಕಿ ಹಾಫ್ ಲೆಮನ್ನ ಹಾಕ್ಕೊಬೇಕಾಗತ್ತೆ. ಸೊ ಬಾಡಿ ಹೀಟ್ ಇದೆ ಸಮ್ಮರಲ್ಲಿ ಅಂತ ಅಂದವರು ಒನ್ ಹೋಲ್ ಲೆಮನ್ನ ಕೂಡ ಯೂಸ್ ಮಾಡ್ಕೊಬಹುದು. ಇಷ್ಟೇ, ಡ್ರಿಂಕ್ ರೆಡಿ. ಈ ಡ್ರಿಂಕನ್ನೇ ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಾನು ಮೊದಲೇ ಹೇಳ್ಕೊಂಬಂದಿದ್ದು ಇಷ್ಟು ಬೆನಿಫಿಟ್ಸ್ನ ನೀವು ಕೆಲವೇ ದಿನದಲ್ಲಿ ಪಡ್ಕೊಬಹುದು. ಸೊ ಕುಡ್ದಿದ್ದ ಸೆಕೆಂಡ್ ಡೇನೇ ನಿಮಗೆ ಮೋಷನಲ್ಲಿ ಗೊತ್ತಾಗುತ್ತೆ ಹೇಗೆ ಕ್ಲಿಯರ್ ಆಗ್ತಾ ಇದೆ ಮೋಷನ್ ಅಂತ ಕೂಡ, ಹಾಗೆ ಫ್ಯಾಟ್ ರೆಡ್ಯೂಸ್ ಆಗೋದು ಕೂಡ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ತಪ್ಪದೆ ಲೈಕ್ ಮಾಡಿ. ಹಾಗೆ ನೀವು ಈ ಡ್ರಿಂಕ್ ಅಲ್ಲದೆ ಎಲ್ಲ ತಿನ್ಕೊಂಡು ತಿಂತ ತಿಂತ ವೆಯ್ಟ್ ರೆಡ್ಯೂಸ್ ಮಾಡ್ಕೊಬೇಕು, ಹೆಲ್ತ್ ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಸರಿ ಮಾಡ್ಕೊಬೇಕು ಅಂದರೆ ನಿಮ್ಮೆಲ್ರಿಗೂ ಇದ್ದೇ ಇದೆ ನಮ್ಮ ಡಯಟ್ ಪ್ಲಾನ್ಸ್. ಹಾಗೆ ನಮ್ಮ ಡಯಟ್ ಪ್ಲಾನ್ಸ್ನ ಬಳಸ್ಕೊಂಡು ನನ್ನ ಕ್ಲೈಂಟ್ಸ್ ವೆಯ್ಟ್ ರೆಡ್ಯೂಸ್ ಆಗಿರೋ ಫೋಟೋಸ್ನ ನಾನು ಸಮ್ ಫೋಟೋಸ್ನ ನಿಮಗೆ ತೋರಿಸ್ತೀನಿ. ನನ್ನ ಕ್ಲೈಂಟ್ 8 kgs weight reduce ಮಾಡ್ಕೊಂಡಿದ್ದಾರೆ. ಅದು ತಿಂತ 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 ಮನೇಲೇ ಕೇವಲ 30 ದಿನದಲ್ಲಿ, ಯಾವುದು ಕಷ್ಟಪಡದೆ, ಜಿಮ್ಗೆ ಹೋಗದೆ, ಹೊರಗಡೆ ಎಲ್ಲೂ ಹೋಗದೆ, ಟ್ಯಾಬ್ಲೆಟ್ಸ್ ಇಲ್ಲದೆ, ಪೌಡರ್ಸ್ ಇಲ್ಲದೆ, ಹಾಗೆ ಯಾವುದೇ ರೀತಿ ಸಪ್ಲಿಮೆಂಟ್ಸ್ ಏನೂ ಇಲ್ಲದೆ ಮನೆ ಊಟನ ತಿಂತ ತಿಂತ ಇಷ್ಟೆಲ್ಲ ರಿಸಲ್ಟ್ ಪಡ್ಕೊಂಡಿದ್ದಾರೆ. ಅವ್ರಿಗೆ ಏನೆಲ್ಲ ರಿಸಲ್ಟ್ ಬಂದಿದೆ, ಹಾಗೆ ಹೇಗೆ ರೆಡ್ಯೂಸ್ ಮಾಡಿಕೊಂಡ್ರು ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ guys.
Hello.
Hello Sneha.
Hello, ಹಾಂ, good morning ma'am.
Very good morning. ಹೇಗಿದೆಯಪ್ಪ?
ಹಾಂ, ಚೆನ್ನಾಗಿದ್ದೀನಿ ಮೇಡಮ್, ತುಂಬ ಚೆನ್ನಾಗಿದ್ದೀನಿ ಮ್ಯಾಮ್. ನಿಮ್ಮ ಡಯಟ್ ಪ್ಲ್ಯಾನ್ ತಗೊಂಡಾಗಿಂದ ತುಂಬ ಚೆನ್ನಾಗಿದ್ದೀನಿ madam. After delivery back pain ಇತ್ತು ಮ್ಯಾಮ್, ಸ್ವಲ್ಪನೂ ಬ್ಯಾಕ್ ಪೇಯ್ನ್ ಇಲ್ಲ ಮ್ಯಾಮ್ ಈಗ.
Okay
ನಾನು ತುಂಬ ಖುಷಿಯಾಗಿದ್ದೀನಿ.
okay, very good. ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ ಸ್ನೇಹ?
ಹೇರ್ ಮ್ಯಾಮ್ ಮೊದಲು 68 ಮೇಲಿದ್ದೆ ಮ್ಯಾಮ್, ಈಗ 60 ಇದ್ದೀನಿ ಮ್ಯಾಮ್.
ಓಕೆ, ಇವಾಗ 60 ಇದ್ದೀರಾ?
ಹಾಂ, 60 ಇದ್ದೀನಿ ಮೇಡಮ್.
60 ಇದ್ದೀರಾ?
ಹಾಂ ಮ್ಯಾಮ್, 60 ಇದ್ದೀನಿ ma'am. Side fat tummy 4 inches loss ಆಗಿದೆ ma'am.
Very good, very good.
ಹ್ಞೂ, ಖುಷಿ ಆಗ್ತಿದೆ ಮ್ಯಾಮ್.
ನಿಮ್ಗೆ ಓಕೆ, ನಿಮಗೆ ನಂಬಿಕೆ ಇತ್ತಪ್ಪ ನಮ್ಮ ಡಯಟ್ ಪ್ಲಾನ್ ಮೇಲೆ?
ಹ್ಞೂ, ಬಟ್ ಅಷ್ಟೊಂದೇನು ಅದು ಸ್ಟಾರ್ಟಿಂಗೇ ಅಷ್ಟು ಏನು ಇಷ್ಟೊಂದು ವೆಯ್ಟ್ ರೆಡ್ಯೂಸ್ ಆಗುತ್ತೆ ಅಂತ ಏನು ನಂಬಿಕೆ ಇರಲಿಲ್ಲ ಮ್ಯಾಮ್. ತಗೊಂಡ್ಮೇಲೆ ಬ್ಯಾಕ್ ಪೇಯ್ನ್ ಎಲ್ಲ ಹೋಗುತ್ತೆ ಅನ್ನೋ ಡೌಟಲ್ಲೇ ತಗೊಂಡೆ ಮ್ಯಾಮ್. ನಾನು ಥೈರಾಯ್ಡು ಎಲ್ಲ ಇತ್ತಲ್ಲ, ಕಮ್ಮಿ ಆಗುತ್ತೋ ಇಲ್ಲ ಅಂತ ಗೊತ್ತಿರಲಿಲ್ಲ ಮ್ಯಾಮ್.
ಓಕೆ,
ತಗೊಂಡ್ಮೇಲೆ ನನಗೆ ಒಂದು ಬಾಡಿ ಎಲ್ಲ ಫುಲ್ಲು ಲೂಸ್ ಲೂಸ್ ಆಯಿತು ಮ್ಯಾಮ್.
ಬಾಡಿ ಎಲ್ಲ ಫುಲ್ ಲೂಸ್ ಆಯ್ತಾ?
ಹ್ಞೂ, ಫುಲ್ ಲೂಸ್ ಆಯಿತು ಮ್ಯಾಮ್. ಬ್ಯಾಕ್ ಪೇಯ್ನ್ ಇಲ್ಲ, ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ಹ್ಞೂ, ಹಾಂ, ಪಿಂಪಲ್ಸ್ ಆಗ್ತಿದ್ವು ಮ್ಯಾಮ್, ಪಿಂಪಲ್ಸ್ ಇಲ್ಲ ಮ್ಯಾಮ್ ಈಗ.
ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗಿದೆಯಪ್ಪ? ಪಿಂಪಲ್ಸು ಇಲ್ವಾ?
ಹ್ಞೂ, ಪಿಂಪಲ್ಸ್ ಇಲ್ಲ ಮ್ಯಾಮ್. ತುಂಬ ಚೆನ್ನಾಗಿದೆ ಮೇಡಮ್ ಡಯಟ್ ಪ್ಲ್ಯಾನ್, ಎಲ್ಲರೂ ತಗೋಬೋದು diet plan, natural diet plan ಅಲ್ಲ ಮ್ಯಾಮ್.
ಓಕೆ
ಹಾಗಾದ್ರೆ ತುಂಬ ಖುಷಿಯಾಗಿದೆ ಮ್ಯಾಮ್.
ಓಕೆ
ನೀವಿನ್ನೂ ಬೆಳಿಬೇಕು ಮೇಡಮ್, ನಮ್ಮಂಥ ಎಷ್ಟೋ ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ ಯೂಸ್ ಆಗ್ತಿದೆ ಮ್ಯಾಮ್ ನಿಮ್ಮ ಡಯಟ್ ಪ್ಲ್ಯಾನ್.
ಓಕೆ ಓಕೆ. ಇವಾಗ ಥೈರಾಯ್ಡ್ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದೆಯಾ?
ಹ್ಞೂ ಮ್ಯಾಮ್, ಅದಿನ್ನೂ ಟೆಸ್ಟಿಗೆ ಕೊಟ್ಟಿಲ್ಲ ಮ್ಯಾಮ್, ಇಲ್ಲ ಅಮ್ಮನ ಮನೇಲಿದ್ದೆ, ಹೋದ್ಮೇಲೆ ಟೆಸ್ಟಿಗೆ ಕೊಡ್ತೀನಿ ಮ್ಯಾಮ್. ಕಮ್ಮಿ ಆಗಿದೆ ಅನಿಸುತ್ತೆ ಮ್ಯಾಮ್, ನನಗೆ ಸುಸ್ತೇ ಇಲ್ಲಲ್ಲ ಮ್ಯಾಮ್ ಈಗ.
ಸುಸ್ತಾ ಇಲ್ವಾ? ಬಾಡಿ ಲೈಟ್ ವೆಯ್ಟ್ ಇದೆಯಾ?
ಸುಸ್ತಿಲ್ಲ, ಬಾಡಿ ಫುಲ್ ಲೈಟ್ ವೇಟ್ ಇದೆ ಮ್ಯಾಮ್ ನನಗೆ.
ಓಕೆ, ಬ್ಯಾಕ್ ಪೇನ್ ಎಷ್ಟು ವರ್ಷದಿಂದ ಇತ್ತಪ್ಪ?
ಹ್ಞೂ ಮ್ಯಾಮ್, ಅದು ಆಫ್ಟರ್ ಡೆಲಿವರಿ ಒಂದು 5 ಇಯರ್ಸಿಂದ ಇತ್ತು ಮ್ಯಾಮ್ ನನಗೆ. ಇಬ್ಬರು ಮಕ್ಳ ಡೆಲಿವರಿಯಿಂದನೂ ಬ್ಯಾಕ್ ಪೇಯ್ನ್ ಇತ್ತು ಮ್ಯಾಮ್. ನಾರ್ಮಲ್ ಡೆಲಿವರಿ ಆಗಿತ್ತು, ಆದರೂ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿತ್ತು ಮ್ಯಾಮ್.
ಓಕೆ
ಈಗ ಸ್ವಲ್ಪನೂ ಬ್ಯಾಕ್ ಪೇಯ್ನ್ ಇಲ್ಲ ಮ್ಯಾಮ್. ಎಷ್ಟು ಕುತ್ಕೊಂಡು ಕೆಲಸ ಮಾಡಿ, ಎಷ್ಟು ಬಟ್ಟೆ ವಾಶ್ ಮಾಡಿದ್ರು, ಏನು ಕೆಲಸ ಮಾಡಿದ್ರು ನನಗೆ ಬ್ಯಾಕ್ ಪೇಯ್ನ್ ಇಲ್ಲ ma'am.
okay okay, very good, very good ಅಪ್ಪ.
ಹ್ಞೂ, ತುಂಬ ಖುಷಿ ಆಯಿತು ಮ್ಯಾಮ್ ನನಗೆ. ಮೇನ್ ಬ್ಯಾಕ್ ಪೇಯ್ನ್ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ ಮ್ಯಾಮ್, ಒಂದು ಕೆಲಸನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸುಸ್ತಿರೋದು.
ಓಕೆ,
ಇವಾಗ ಏನೂ ಸುಸ್ತಿಲ್ಲ ಮ್ಯಾಮ್. ನಾನು ಎಷ್ಟು ಕೆಲಸ ಮಾಡಿದ್ರು ನನಗೆ ಸುಸ್ತಾಗಲ್ಲ ma'am.
very good, very good Sneha.
ಹ್ಞೂ ಹ್ಞೂ ಹ್ಞೂ
Sneha, ನೀವು ಇವಾಗ ಅಮ್ಮ ಆಗಿರೋ ಬದಲು ಹುಡುಗಿ ಆಗೋಗಿದ್ದೀರಾ ಗೊತ್ತಾ? ನಾನು ನಿಮ್ ಫೋಟೋ ನೋಡಿದೆ.
ಹಾಂ ಮ್ಯಾಮ್, ಹುಡುಗಿ ನೋಡಿದ್ರಾ ಮ್ಯಾಮ್? ಖುಷಿ ಮೇಡಮ್, ಎಲ್ಲರೂ ಕಾಲೇಜ್ ಹುಡುಗಿ ಥರ ಕಾಣ್ತೀಯಾ, ಕಾಲೇಜ್ ಹುಡುಗಿ ಥರ ಕಾಣ್ತಿದ್ದೀಯಾ ಅಂತಾರೆ ಮ್ಯಾಮ್ ಈಗೆಲ್ಲ.
ಹೌದು ಹೌದು, ನನ್ಗೂ ತುಂಬಾ ಖುಷಿ ಆಗೋಯ್ತು ನೋಡ್ಬಿಟ್ಟು.
ಹ್ಞೂ ಹ್ಞೂ ಹೌದು.
ಏನಿದು ಸ್ನೇಹ ಇಷ್ಟೊಂದು ಚೇಂಜಸ್ ಆಗಿಬಿಟ್ಟಿದೆ.
ಹ್ಞೂ ಹಾಂ ಮ್ಯಾಮ್, ಈಗೆಲ್ಲ ಟ್ರಿಪ್ ಎಲ್ಲ ಹೋದ್ರೂ ಎಲ್ಲರೂ ತೆಳ್ಳಗಿದೆಯಾ ತೆಳ್ಳಗಿದೆಯಾ ಅಂತಾರೆ ಮ್ಯಾಮ್. ಚೆನ್ನಾಗಿ ಕಾಣ್ತಿದ್ಯಾ ಫೋಟೋಸ್ ಎಲ್ಲ ಅಂತ ಹೇಳ್ತಾರೆ ಮ್ಯಾಮ್.
ಹೌದಾ?
Very good, very good Sneha. So ಇವಾಗ ಡ್ರೆಸ್ಸು ಎಲ್ಲಾನು ಇವಾಗ ಚೇಂಜ್ ಆಗೋಗಿದ್ಯಾ?
ಹ್ಞೂ. ಎಲ್ಲ ಚೇಂಜ್ ಆಗಿದೆ ಮ್ಯಾಮ್. ಖುಷಿಯಿಂದ ಖುಷಿಯಿಂದ ಇದ್ದೀನಿ, ಯಾವ ಹೆಲ್ತ್ ಇಶ್ಯೂಸ್ ಇಲ್ಲ. ಇದನ್ನೇ ಮೇಂಟೈನ್ ಮಾಡಿಬಿಡ್ತೀನಿ ಮ್ಯಾಮ್ ಕೊನೆ ತನಕ ನಾನು. ಆ ಫುಡ್ಡೇ ಬೇಡ ಮ್ಯಾಮ್ ನನಗೆ. ಹ್ಞೂ
ಎಲ್ಲ ತಿನ್ಕೊಂಡು ತಿನ್ಕೊಂಡು ತಾನೇ ಸ್ನೇಹ ನೀವು ಇಷ್ಟೊಂದು ರಿಸಲ್ಟ್.
ಹ್ಞೂ ಮ್ಯಾಮ್, ನೀವು ಕೊಟ್ಟಿದ್ದು ನಾವೆಲ್ಲ ತಿನ್ಕೊಂಡು ತಿನ್ಕೊಂಡೇ ತೆಳ್ಳಾಗಿದ್ದು ಮ್ಯಾಮ್. ನ್ಯಾಚುರಲ್ ಫುಡ್ ಅಲ್ಲ ಮ್ಯಾಮ್, ನಾವೇನು ಪೌಡ್ರು ಅದು ಯಾವುದೂ ಯೂಸ್ ಮಾಡಿಲ್ಲ.
ಹೌದು.
ನೀವು ಏನು ನ್ಯಾಚುರಲ್ ಫುಡ್ಡೇ ಕೊಡೋದು ಮ್ಯಾಮ್.
ಓಕೆ.
ಹೆಲ್ದಿ ಫುಡ್ ಮನೇಲಿ ಮಾಡ್ಕೊಂಡು ತಿನ್ನೋದೇ ಕೊಡೋದು.
ಆಕ್ಚುಲಿ ನಿಮ್ದು ಟಮ್ಮಿ ಎಲ್ಲ ಒಳಗಡೆ ಹೋಗ್ಬಿಟ್ಟಿದೆ, ಒಂಚೂರು ಟಮ್ಮಿ ಕಾಣಿಸ್ತಾ ಇಲ್ಲ.
ಹ್ಞೂ ಹ್ಞೂ, ಟಮ್ಮಿ ಕಾಣಿಸ್ತಾ ಇಲ್ಲ ಮ್ಯಾಮ್ ಈಗ.
ಹೌದು, ಡೆಲಿವರಿ ಆಗಿರೋ ಟಮ್ಮಿ ಯಾವ್ದು ಇಲ್ಲ, ಝೀರೋ ಆಗೋಗಿದೆ.
ಹ್ಞೂ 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 ಮ್ಯಾಮ್, ಝೀರೋ ಆಗಿದೆ ಮ್ಯಾಮ್. ಹ್ಞೂ ಹ್ಞೂ ಹ್ಞೂ, ಎಲ್ಲ ಖುಷಿ ಆಗ್ತಿದ್ದಾರೆ, ತೆಳ್ಳಗಾಗಿದೆಯಾ ಅಂತ ಎಲ್ಲ ಹೇಳ್ತಾರೆ ಮೇಡಮ್.
ಓಕೆಪ್ಪ, ಮನೇಲಿ ಎಲ್ರು ಹೇಳ್ತಾ ಇದ್ದಾರಾ? ಖುಷಿ ಆಗ್ತಾ ಇದೆಯಾ?
ಖುಷಿಯಾನೇ ಹೇಳ್ತಾರೆ ಚೆನ್ನಾಗಾಗಿದೆಯಾ ಅಂತ. ಹ್ಞೂ
ಓಕೆಪ್ಪ, ಓಕೆ, ವೆರಿ ಗುಡ್.
ಹ್ಞೂ ಹ್ಞೂ, thanks ma'am.
ನಮ್ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನಾದ್ರು ಹೇಳ್ಬೇಕಂದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಮ್ಯಾಮ್, 100% ನ್ಯಾಚುರಲ್ ಮೇಡಮ್. ಯಾರು ಬೇಕಾದರೂ ಡಯಟ್ ಪ್ಲ್ಯಾನ್ ತಗೋಬೋದು. ಎಂಥ ಹೆಲ್ತ್ ಇಶ್ಯೂಸ್ ಇದ್ರೂ ಸಾಲ್ವ್ ಆಗುತ್ತೆ ಮ್ಯಾಮ್.
ಓಕೆ.
ಕಾಲು ನೋವು ಅವೆಲ್ಲ ಹೋಗ್ತವೆ ಮ್ಯಾಮ್. ಯಾವ ಹೆಲ್ತ್ ಇಶ್ಯೂಸ್ ಇದ್ದರೂ ನಿಮ್ಮ ಡಯಟ್ ಪ್ಲ್ಯಾನ್ ಆರಾಮಾಗಿ ತಗೋಬೋದು ಮ್ಯಾಮ್. ನ್ಯಾಚುರಲ್ ವೇ ಆಗಿ ವೆಯ್ಟ್ ಲಾಸ್ ಆಗುತ್ತೆ ಮ್ಯಾಮ್.
ಓಕೆ, ಅದ್ರ ಜೊತೆ ಹೆಲ್ತ್ ಎಲ್ಲ ಸರಿ ಹೋಗುತ್ತಾ?
ಹ್ಞೂ ಹ್ಞೂ, ಹೆಲ್ತ್ 100% ಸರಿ ಹೋಗುತ್ತೆ ಮೇಡಮ್. ನಾನೇ ಸಾಕ್ಷಿ ಮ್ಯಾಮ್ ಡಯಟ್ ಪ್ಲ್ಯಾನ್ ಮಾಡಿರೋದು.
Okay okay Shweta, okay Sneha, thank you, thank you for watching.
ಹ್ಞೂ ಹ್ಞೂ ಹ್ಞೂ, thanks madam, thank you so much madam. ನೀವು ಇನ್ನೂ ಬೆಳಿಬೇಕು, ಚೆನ್ನಾಗಿ ಬೆಳೀರಿ ಮ್ಯಾಮ್. ನೀವು ಎಷ್ಟೋ ಜನಕ್ಕೆ ಸ್ಫೂರ್ತಿ madam.
Thank you, thank you, thank you, thank you so much.
ಹ್ಞೂ ಹ್ಞೂ, thanks ma'am, thanks ma'am.
Bye.
ಹ್ಞೂ, ಬಾಯ್ ಮ್ಯಾಮ್.
ಕೇಳ್ಕೊಂಬಂದ್ರಿ ಅಲ್ವಾ? ತಿಂತ ತಿಂತ ಮನೆಯಿಂದ ಆರೋಗ್ಯ ಸಮಸ್ಯೆಗಳನ್ನ ಸರಿ ಮಾಡ್ಕೊಬಹುದು, ಮಾತ್ರೆ ಜೀವನಗಳಿಂದ ಮುಕ್ತಿ ಪಡ್ಕೊಬಹುದು, ಹಾಗೆ ಹೆಲ್ತಿಯಾಗಿ ಫಿಟ್ಟಾಗಿ ಲೈಫ್ನ ಲೀಡ್ ಮಾಡಬಹುದು. ಹಾಗೆ ನಾನು ಹೇಳಿರೋತಕ್ಕಂಥ ಡ್ರಿಂಕ್ನ ಹಾರ್ಮೋನಲ್ ಇನ್ಬ್ಯಾಲೆನ್ಸ್ ಇರೋರು ಮಾತ್ರ ತೊಗೊಬಾರ್ದು, ಇನ್ನು ಎಲ್ಲರೂ ಈ ಡ್ರಿಂಕ್ನ ತೊಗೊಬಹುದು. ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ತಪ್ಪದೆ ಫ್ರೆಂಡ್ಸ್ ಸರ್ಕಲ್ಗೆ ಹಾಗೆ ಫ್ಯಾಮಿಲಿ ಸರ್ಕಲ್ಗೆ ಗುಡ್ ಇನ್ಫಾರ್ಮೇಷನ್ನ ಶೇರ್ ಮಾಡಿ. ಹೀಗೆ ಮಾಡೋದ್ರಿಂದ ನಮ್ಮಿಂದ ಬೇರೆಯವ್ರಿಗೂ ಕೂಡ help. Thank you for watching guys. Love you all. Bye.